ನಮಸ್ಕಾರ ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆರೋಗ್ಯ ಭಾಗ್ಯ. ನಮ್ಮ ಆರೋಗ್ಯ ಇರೋದು ನಮ್ಮ ಮನೆಯ ಅಡಿಗೆಯಲ್ಲಿ. ನಮ್ಮ ಮನೆಯ ಅಡಿಗೆ ರುಚಿಕರವಾಗಿ ಆರೋಗ್ಯದಾಯಕವಿದ್ದರೆ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರ್ತದೆ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿವಸ ನಾವು ಯಾವ ಅಡುಗೆಯನ್ನು ಮಾಡ್ತಾಯಿದ್ದೀವಿ ಅಂತ ನೋಡೋಣ. ಇವತ್ತು ನಾವು Vegetable Uppittu ಅಂದ್ರೆ ಎಲ್ಲ ರೀತಿಯ ತರಕಾರಿಗಳನ್ನು ಹಾಕಿ ಉಪ್ಪಿಟ್ಟನ್ನು ನಿಮ್ಮ ಮುಂದೆ ತರ್ತಾಯಿದ್ದೀವಿ. ಈ ಉಪ್ಪಿಟ್ಟು ನಿಮಗೆ ಇಷ್ಟವಾದ್ರೆ ಒಂದು ಲೈಕು, ಒಂದು ಕಮೆಂಟು, ಒಂದು ಶೇರು. ಅದಲ್ಲದೆ ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ, ಆಮೇಲೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ತಪ್ಪದೆ ಪ್ರೆಸ್ ಮಾಡಿರಿ. ಬನ್ನಿ ಇವತ್ತಿನ ವೆಜಿಟೇಬಲ್ ಉಪ್ಪಿಟ್ಟನ್ನು ವಿಡಿಯೋನ ನೋಡೋಣ.
Vegetable Uppittu ಮಾಡಲು ಬೇಕಾಗುವ ಸಾಮಗ್ರಿಗಳು: ಹುರಿದ ಕೇಸರಿ ರವೆ ಒಂದು ಗ್ಲಾಸು, ಉಳ್ಳಿಗಡ್ಡೆ ತುರಿದ ಉಳ್ಳಿಗಡ್ಡೆ, ಆಮೇಲೆ ಗಜ್ಜರಿ ತುರಿದ ಗಜ್ಜರಿ, ಸೌತೆಕಾಯಿ ತುರಿದ, ಕ್ಯಾಬೇಜು ಹೆಚ್ಚಿದ, ಉದ್ದಿನಬೇಳೆ, ಫ್ಲವರ್, ಹಸಿಮೆಣಸಿಕಾಯಿ, ಕರಿಬೇವು, ಕಡಲೆಬೇಳೆ, ಶೇಂಗಾ, ಅಲ್ಲ, ಶುಂಠಿ, ಹಸಿ ಶುಂಠಿ, ಬಿಳಿ ಎಳ್ಳು, ಕೊತ್ತಂಬರಿ, ಟೊಮೆಟೊ, ಅರಿಶಿನ ಪುಡಿ, ತುರಿದ ಕಾಯಿ, ಹಿಂಗು, ಉಪ್ಪು. Vegetable Uppittu ಮಾಡುವ ವಿಧಾನ ಈಗ ನೋಡಿ. ಎರಡು ಮೂರು ಟೀ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಕಾಯಬೇಕು. ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅನ್ನುತ್ತದೆ. ಜೀರಿಗೆ ಒಂದು ಸ್ಪೂನು, ಕಡಲೆಬೇಳೆ ಸುಮಾರು ಒಂದು ಎರಡು ಸ್ಪೂನಷ್ಟು, ಆಮೇಲೆ ಉದ್ ಉದ್ದಿನಬೇಳೆ ನೋಡಿ, ಉದ್ದಿನಬೇಳೆ ಒಂದು ಎರಡು ಸ್ಪೂನಷ್ಟು. ಉದ್ದಿನಬೇಳೆ ಕಡಲೆಬೇಳೆ ಹೊತ್ತಬಾರ್ದು, ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಆಮೇಲೆ ಕರಿಬೇವು ಸೊಪ್ಪು, ಆ ಹಸಿ ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ, ಶೇಂಗಾ, ಅಲ್ಲ, ಶುಂಠಿ, ಹಸಿ ಶುಂಠಿ, ಎಳ್ಳು, ಬಿಳಿ ಎಳ್ಳು ಬಿಳಿ ಎಳ್ಳು, ಸೌತೆಕಾಯಿ ಹುರಿದ ತುರಿದ ಸೌತೆಕಾಯಿ, ಗಜ್ಜರಿ, ತುರಿದ ಗಜ್ಜರಿ, ಉಳ್ಳಿಗಡ್ಡೆ, ತುರಿದ ಉಳ್ಳಿಗಡ್ಡೆ, ಫ್ಲವರ್ ಫ್ಲವರ್ ಕ್ಯಾಬೇಜ್, ಶೇಂಗಾ, ಹಾಂ, ಟೊಮೆಟೊ ಟೊಮೆಟೊ ಒಂದು. ನಾವು ಇದೇ ಪ್ರಕಾರ ಇನ್ನೂ ಬೇಕಾದ ವೆಜಿಟೇಬಲ್ಸ್ಗಳನ್ನು ಹಾಕಬಹುದು. ಬೀನ್ಸ್ ಹಾಕ್ಬೋದು, ಆಮೇಲೆ ಹಸಿ ಬಟಾಣಿ ಹಾಕ್ಬೋದು, ಕೊಬ್ಬರಿ ತುರಿದ ಕೊಬ್ಬರಿ ಹಾಕ್ತಾ ಇದ್ದೀವಿ ನೋಡ್ರಿ, ತುರಿದ ಕೊಬ್ಬರಿ, ಇಂಗು, ಸ್ವಲ್ಪ ಇಂಗು. ನೋಡಿ, ಈಗ ಚೆನ್ನಾಗಿ ವೆಜಿಟೇಬಲ್ಸ್ ಎಲ್ಲವೂ ಬೆಂದಿದೆ, ಕಲರ್ ಚೇಂಜ್ ಆಗಿದೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಬೇಕು ಅದಕ್ಕೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಆಮೇಲೆ ಬೇಕಾದ್ರೆ ಉಪ್ಪು ಸರಿ ಇದೆಯಲ್ಲೋ ಚೆಕ್ ಮಾಡಿ ನೋಡ್ಬೋದು ನೀರು ಹಾಕಿದ ಮೇಲೆ. ಈಗ ಇದಕ್ಕೆ ಬೇಕಾಗುವ ಒಂದು ರವೆಗೆ ಮೂರು ಗ್ಲಾಸ್ ಬಿಸಿ ನೀರು, ಹೆಸರು ಬಂದ ನೀರು ಹಾಕ್ತಾ ಇದ್ದೀನಿ. ನೀರು ಬ ನೋಡಿ, ಹೆಸರು ಬಂದ ನೀರು ಅಂದ್ರೆ ನೀರು ಕಾಯಿಸಿದೆ. ಈಗ ಹೆಸರು ಬರುವಾಗ ಚೆನ್ನಾಗಿ ಕುದಿ ಕುದಿಬೇಕು, ಕಳ ಕಳ ಕುದಿಬೇಕು, ಎಲ್ಲ ಕಡೆ ಕುದ್ದು ಅದು ಟೇಸ್ಟ್ ಬಿಡಬೇಕು. ಆಮೇಲೆ ರವೆ ಹಾಕುವ ನೋಡಿ, ಕೊತ್ತಂಬರಿ ಸೊಪ್ಪು ನೋಡಿ, ನೀರ ಯಾವ ರೀತಿ ಕುದೀತಾ ಇದೆ. ಈ ರೀತಿ ಕುದೀತು ಕುದಿಯುವಾಗ ಏನು ರವಾ, ಹುರಿದಿಟ್ಟಂಥ ರವಾ, ಕೇಸರಿ ರವಾ ಹಾಕಬೇಕು. ನೋಡಿ, ಚೆನ್ನಾಗಿ ಮಿಶ್ರಣ ಆಗಬೇಕು. ನೋಡಿ ಯಾವ ರೀತಿ ಕುದಿಯಾಕತ್ತಿದೆ ನೋಡಿ, ಕಲರ್ ಕಲರ್ ಕೂಡ ಬಂದಿದೆ. ನೋಡಿ, Vegetable Uppittu ರೆಡಿಯಾಗಿದೆ. ಆದರೆ ಇದು ಸ್ವಲ್ಪ ಇನ್ನೂ ಸ್ವಲ್ಪ ಮುಚ್ಚಿ ಉಮ್ಗೊಳಗ ಉಮ್ಗೊಳಗೆ ಬಿಡ್ತೇನೆ.
ನೋಡಿ ಸ್ನೇಹಿತರೆ, Vegetable Uppittu ತಯಾರಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕು, ಒಂದು ಕಮೆಂಟು, ಒಂದು ಶೇರು, ಅದಲ್ಲದೆ ನಮ್ಮ ಚಾನಲ್ಗೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು. ಮತ್ತೊಮ್ಮೆ ಬರ್ತೀನಂತ.